Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯಮ್ಮನ ಮನೆ ಕರ್ಕೊಂಬರ್ತಾನೆ ಅಜಿತ್ತು. ಭಾಗ್ಯಮ್ಮ, ನಾನು ನಿಮ್ಮ ಹತ್ರ ಒಂದು ಸ್ವಲ್ಪ ಮಾತಾಡಬೇಕಿತ್ತು ಅಂತ ಹೇಳಿದಾಗ ಭೂಮಿ, ಏನು ಸಾಹೇಬ್ರೆ, ಏನು ಮಾತಾಡಬೇಕಿತ್ತು ಅವ್ರ ಹತ್ರ ಅಂದಾಗ, ನಾನು ನಿನ್ನ ಬಗ್ಗೆ ತಿಳ್ಕೊಬೇಕು ಭೂಮಿ ಅಂದಾಗ, ಸರಿ ಸಾಹೇಬ್ರೆ ನೀವು ಮಾತಾಡಿ, ನಾನು ಇಲ್ಲಿರೋದು ನಿಮಗೆ ತೊಂದರೆ ಆಗುತ್ತೆ ಅಂದರೆ ನಾನು ಹೊರಗಡೆ ಹೋಗ್ತೀನಿ ಅಂತ ಹೇಳಿದ್ದಕ್ಕೆ, ಏ ಹಾಗೇನಿಲ್ಲ ಭೂಮಿ, ನೀನು ಕೂತ್ಕೋ ಪರವಾಗಿಲ್ಲ ಅಂತ ಹೇಳಿ, ಭಾಗ್ಯಮ್ಮವರೇ ನಿಮಗೆ ಭೂಮಿ ಯಾವ ಊರಲ್ಲಿ ಸಿಕ್ಕಿದ್ದು ಅಂತ ಏನಾದರೂ ಜ್ಞಾಪಕ ಇದೆಯಾ ಅಂತ ಕೇಳಿದಾಗ, ಅದು ಸರಿಯಾಗಿ ಜ್ಞಾಪಕ ಇಲ್ಲ. ನಮ್ಮ ಯಜಮಾನರು ನಾವು ಬಿಜಾಪುರದಲ್ಲೇನೋ ಇದ್ದಾಗ ನಮ್ಮ ಯಜಮಾನರು ಒಬ್ಬರು ಮನೆಗೆ ಡ್ರೈವಿಂಗ್ ಕೆಲಸಕ್ಕೆ ಹೋಗ್ತಾಯಿದ್ರು. ಅಲ್ಲಿಂದ ಬರಬೇಕಾದ್ರೆ ಭೂಮಿನ ಕರ್ಕೊಂಬಂದರು ಅಂತ ಹೇಳಿ ಹೇಳ್ತಾರೆ ಈ ಕಡೆ ಭಾಗ್ಯಮ್ಮವರು. ಹಾಗಾದರೆ ಅಜಿತ್ತು ಹೇಗೆ ಕಂಡುಹಿಡಿತಾನೆ ಭೂಮಿ ಯಾರು ಅಂತ ಹೇಳಿ, ಭೂಮಿಗೂ ಗೊತ್ತಾಗತ್ತಾ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಹೊಸದಾಗಿ ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.